ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ದಯವಿಟ್ಟು ನಿಧಾನವಾಗಿ ಕ್ಯಾಂಪಲ್ಲಿ ಬರ್ರಿ. ಐದು ಬರ್ಬೇಕಷ್ಟೇ, ಯಾರು ನೂಕು ನುಗ್ಗಲು ಬರಬಾರ್ದು. ಐದೈದು ಜನ ಬರ್ಬೇಕು. ದಯವಿಟ್ಟು ಎಲ್ಲ ನಿಧಾನವಾಗಿ ಬರ್ರಿ. ಅಕ್ಕ, ದಯವಿಟ್ಟು ಹಿಂದೆ ಬರ್ಬೇಕು.
ದಯವಿಟ್ಟು ನಿಧಾನವಾಗಿ ಗ್ಯಾಪಲ್ಲಿ ಬರ್ರಿ. ಐದು ಬರ್ಬೇಕಷ್ಟೇ, ಯಾರು ನೂಕ್ ನೂಕ್ಲು ಬರಬಾರ್ದು. ಐದೈದು ಜನ ಬರ್ಬೇಕು. ದಯವಿಟ್ಟು ಎಲ್ಲ ನಿಧಾನವಾಗಿ ಬರ್ರಿ. ಅಕ್ಕ, ದಯವಿಟ್ಟು ಹಿಂದೆ ಬರ್ಬೇಕು.
ಯಾವತ್ತೂ ಮಹತ್ವದಲ್ಲಿ ಇಲ್ಲದೆ ಇರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣವರು ಅವರೊಟ್ಟಿಗೆ ಸೇರ್ಕೊಂಡ ಮೇಲೆ ಕಿತಾಪತಿ ಜಾಸ್ತಿ ಆಗುತ್ತೆ. ಬಂಧುಗಳೇ, ಇವತ್ತು ಹಿಂದೆ ಬಿಜೆಪಿಯ ನಲವತ್ತು ಪರ್ಸೆಂಟ್ ಸರ್ಕಾರದಲ್ಲಿ ಕೋವಿಡ್ ಹಗರಣ ಸುಮಾರು ನಾಲ್ಕು ಸಾವಿರ ಕೋಟಿ ಮತ್ತು ಬೊಮ್ಮಾಯಿಯವರಿರ್ತಕ್ಕಂಥ ನೂರಾರು ಕೋಟಿ ಹಗರಣ, ಕೃಷಿ ಇಲಾಖೆಯಲ್ಲಿ ಬಿ ಸಿ ಪಾಟೀಲ್ ಮಾಡಿರ್ತಕ್ಕಂಥ ಸುಮಾರು ನೂರೈವತ್ತು ಕೋಟಿ ರೂಪಾಯಿ ಹಗರಣ, ಡಾಕ್ಟರ್ ಅಶ್ವಥ್ ನಾರಾಯಣ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಕಿಯೋನಿಕ್ಸ್ ಹಗರಣ ಐದು ನೂರು ಕೋಟಿ ರೂಪಾಯಿಗಳು. ಒಬ್ಬ ಮಹಾನುಭಾವ ಸುನೀಲ್ ಬರ್ತಕ್ಕಂಥವರು ಪರಶುರಾಮ ದೀಪ ಕೇಸಲ್ಲಿ ಸುಮಾರು ಹನ್ನೊಂದು ಕೋಟಿಯನ್ನು ಸುಳುವು ಮಾಡಿದ್ದಾರೆ.
ಆದರೆ ದೇವರಾಜ ಟರ್ಮಿನಲ್ ಹಗರಣದಲ್ಲಿ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಆ ಸರ್ಕಾರದಲ್ಲಿ ಸುಳ್ಳು ಮಾಡಿದೆ. ಇನ್ನು ಪಿ ಎಸ್ ಹಗರಣದಲ್ಲಿ ನೂರಾರು ಕೋಟಿ, ಸಿ ಪಿ ಯೋಗೇಶ್ವರ ಅವಧಿಯಲ್ಲಿ ನೂರಾರು ಕೋಟಿ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ಅವಧಿಯಲ್ಲಿ ಅಂಬೇಡ್ಕರ್ ನಿಗಮದ ಯೋಜನೆಯಲ್ಲಿ ಬಡವರಿಗೆ ಸೇರಬೇಕಾಗಿರ್ತಕ್ಕಂಥ ಗಂಗಾಕರಣ ಯೋಜನೆಯಲ್ಲಿ ಸುಮಾರು ನಾನೂರ ಮೂವತ್ತು ಕೋಟಿ ಹಗರಣ ಮಾಡಿದ್ದಾರೆ. ಭೋವಿ ನಿಗಮದಲ್ಲಿ ಸುಮಾರು ಐವತ್ತು ಕೋಟಿ ರೂಪಾಯಿ ಹಗರಣ ಮಾಡಿದ್ದಾರೆ. ಇವತ್ತು ಬಿಜೆಪಿ ಸರ್ಕಾರ ಹಿಂದೆ ಹೇಳಿತ್ತು, ಯಡಿಯೂರಪ್ಪ, ಎಸ್ ಆರ್ ನಮ್ಮ ಬಸವರಾಜ ಬೊಮ್ಮಾಯಿ ಇವರ ಕಾಲದಲ್ಲಿ ಈ ರಾಜ್ಯವನ್ನು ಲೂಟಿ ಮಾಡಿದವರು ಬಿಜೆಪಿ. ಇವತ್ತು ಜನ ಅವರ ದುರಾಡಳಿತಕ್ಕೆ ಶಿವಾಯಾಗಿ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರಕ್ಕೆ ನೂರ ಮೂವತ್ತಾರು ಕೊಡುವ ಮುಖಾಂತರ ಬೃಹತ್ ಬೆಂಬಲವನ್ನ ಕೊಟ್ಟಿದ್ದಾರೆ. ಹಿಂದೆ ನೋಡಿ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಹೊರತುಪಡಿಸಿದರೆ ಯಾವುದೇ ಪಕ್ಷ ಕೂಡ ಬಹುಮತ ಇರಲಿಲ್ಲ. ಎರಡು ಬಾರಿ ಬಿಜೆಪಿ ಸರ್ಕಾರ ಬಂದರೂ ಕೂಡ ಆಪರೇಷನ್ ಕಮಲ ಮಾಡಿ, ಆಪರೇಷನ್ ಕಮಲದಿಂದ ಅನ್ಯಾಯ ಮಾಡಿದ, ರಾಜಕಾರಣ ಮಾಡಿದವರು, ಲೂಟಿ ಮಾಡಿದವರು ಬಿಜೆಪಿ.